ಜನಸ್ಪಂದನ ನ್ಯೂಸ್ಗೆ ಸ್ವಾಗತ. ಉತ್ತರ ಕನ್ನಡ ಜಿಲ್ಲೆ ಹಳಿಯಾಳ ದಾಂಡೇಲಿ ತಾಲೂಕಿನ ರೈತರ ಸೇವಾ ಸಹಕಾರಿ ಸಂಘಗಳಿಗೆ ನಡೆದ ಚುನಾವಣೆಯಲ್ಲಿ 13 ಸೊಸೈಟಿಗಳ ಪೈಕಿ 11ರಲ್ಲಿ ಬಿಜೆಪಿ ಪಕ್ಷದ ಅಭ್ಯರ್ಥಿಗಳು ಜಯಗಳಿಸಿ ತಮ್ಮ ಪಾರುಪತ್ಯ ಮೆರೆದಿದ್ದಾರೆ. ಈ ಜಯಕ್ಕೆ ಜೋಡೆತ್ತುಗಳಾಗಿ ಮಾಜಿ ಶಾಸಕ ಸುನಿಲ್ ಹೆಗಡೆ, ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಎಸ್.ಎಲ್. ಘೋಟ್ನೇಕರ್ ಇವರ ಮುಂದಾಳತ್ವದಲ್ಲಿ ನಡೆದ ಈ ಸಹಕಾರಿ ಸಂಘಗಳ ಚುನಾವಣೆ ಬಿಜೆಪಿ ಕೈ ಹಿಡಿಯುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದರು. ಯಾವತ್ತೂ ರೈತರ ಸೇವಾ ಸಹಕಾರಿ ಸಂಘಗಳಲ್ಲಿ ಹಿಡಿತವನ್ನು ಸಾಧಿಸುವುದರ ಇವರ ದೊಡ್ಡ ಶಕ್ತಿ ಹಾಗೂ ರೈತರಿಗೆ ಮಾಡಿದ ಸಹಾಯದಿಂದ ಅಭೂತಪೂರ್ವ ಜಯಕ್ಕೆ ಕಾರಣವಾಗಿದೆ. ಇಂದು ರೈತರ ಸೇವಾ ಸಹಕಾರಿ ಸಂಘಗಳಲ್ಲಿ ಚುನಾಯಿತರಾದ ನಿರ್ದೇಶಕರುಗಳಿಗೆ ಅಭಿನಂದನಾ ಸಮಾರಂಭವನ್ನು ಏರ್ಪಡಿಸಲಾಯಿತು. ಈ ಸಮಾರಂಭದ ಮುಖ್ಯ ಅತಿಥಿಗಳಾಗಿ ಉತ್ತರ ಕನ್ನಡ ಜಿಲ್ಲೆಯ ಲೋಕಸಭಾ ಸದಸ್ಯರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಉಪಸ್ಥಿತರಿದ್ದು, ಎಲ್ಲ ಚುನಾಯಿತ ಪ್ರತಿನಿಧಿಗಳಿಗೆ ಸನ್ಮಾನಿಸಿ ಅಭಿನಂದಿಸಿದರು ಹಾಗೂ ಆಯ್ಕೆ ಮಾಡುವಲ್ಲಿ ಮತದಾರರ ಕೈ ಹಿಡಿದಿದ್ದು ಎಲ್ಲ ಮತದಾರರಿಗೆ ಪಕ್ಷದ ವತಿಯಿಂದ ಅಭಿನಂದನೆಗಳನ್ನು ಸಲ್ಲಿಸಿ ಮಾತನಾಡಿ, ರೈತರ ಆರ್ಥಿಕ ಚಟುವಟಿಕೆಗಳಲ್ಲಿ ಸಹಕಾರಿ ಕ್ಷೇತ್ರ ಬಹುಮುಖ್ಯ ಪಾತ್ರ ವಹಿಸಿದ್ದು, ಈ ರೈತರ ಸೇವಾ ಸಹಕಾರಿ ಸಂಘದಿಂದ ತಮ್ಮ ಆರ್ಥಿಕ ಅಭಿವೃದ್ಧಿಯನ್ನು ಹೆಚ್ಚು ಮಾಡಿಕೊಳ್ಳಲು ಸಹಕಾರಿಯಾಗಿದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ತಾಲೂಕಾ ಮಂಡಲ ಅಧ್ಯಕ್ಷರಾದ ವಿಠ್ಠಲ್ ಸಿದ್ದಣ್ಣವರ್, ಪ್ರಧಾನ ಕಾರ್ಯದರ್ಶಿ ಸಂತೋಷ್ ಘಟ್ಕಾಂಬಳೆ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಶಿವಾಜಿ ನರ್ಸಾನಿ, ಒಬಿಸಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಗಣಪತಿ ಕರ್ಜೇಕರ್, ಬಿಜೆಪಿ ಯುವ ಮುಖಂಡರಾದ ಶ್ರೀನಿವಾಸ್ ಘೋಟ್ನೇಕರ್, ವಿಶೇಷ ಜಿಲ್ಲಾ ವಿಶೇಷ ಅವನಿತರಾದ ಮಂಗೇಶ್ ದೇಶಪಾಂಡೆ, ಅನಿಲ್ ಮುತ್ನಾಳ್, ವಿಎಂ ಪಾಟೀಲ್ ಹಾಗೂ ಪಕ್ಷದ ಕಾರ್ಯಕರ್ತರು, ಪ್ರಮುಖರು ಉಪಸ್ಥಿತರಿದ್ದರು.
ಲೋಕಸಭೆಗೆ ಹೇಗೋ, ವಿಧಾನಸಭೆಗೆ ಹೇಗೋ, ಜಿಲ್ಲಾ ಟಿಪಿ ಪಂಚಾಯತ್ ಮುನ್ಸಿಪಾಲ್ಟಿಗೆ ಹೇಗೋ, ಹಾಗೆ ಹಾಲ್ ಸೊಸೈಟಿಗೂ ಚುನಾವಣೆ ನಡೆಯುತ್ತೆ, SDMCಗೂ ಚುನಾವಣೆ ನಡೆಯುತ್ತೆ, ಹಾಗೆ ನಮ್ಮ VSS ಗಳಿಗೂ RSS ಗಳಿಗೂ ಸಹ ಚುನಾವಣೆ ನಡೆಯುತ್ತೆ. ಹೀಗೆ ಎಲ್ಲ ಕಡೆಗೆ ಪ್ರಜಾಪ್ರಭುತ್ವದ ಭಾಗವಾಗಿ ನಮ್ಮ ಶಾಲೆಯಲ್ಲಿಯೂ ಕಾಲೇಜಿನಲ್ಲಿಯೂ ಚುನಾವಣೆಗಳು ನಡೆಯುತ್ತೆ. ಹೀಗೆ ಪ್ರಜಾಪ್ರಭುತ್ವದ ಈ ವಿಕೇಂದ್ರೀಕರಣ ವ್ಯವಸ್ಥೆಯಲ್ಲಿ ಜನಪ್ರತಿನಿಧಿಗಳನ್ನ ಆಯ್ಕೆ ಮಾಡುವಾಗ ಈ ಚುನಾವಣೆ ಪ್ರಕ್ರಿಯೆ ನಡೆಯುತ್ತೆ. ಆ ಚುನಾವಣೆ ಪ್ರಕ್ರಿಯೆ ತುರುಸಿನಿಂದ ಇರುತ್ತೆ. ನೀವೆಲ್ಲ ಗೆದ್ದಿದ್ದೀರಿ, ಆ ತುರುಸಿನಲ್ಲಿ ಜನ ನಿಮ್ಮನ್ನ ಆಯ್ಕೆ ಮಾಡಿದ್ದಾರೆ. ಹಾಗಾಗಿ ನಾನು ಮೊಟ್ಟ ಮೊದಲು ನಿಮ್ಮೆಲ್ಲರಿಗೆ ಅಭಿನಂದಿಸೋದಕ್ಕಿಂತ ಒಂದು ಹೆಜ್ಜೆ ಮೊದಲು ಹಳಿಯಾಳ ಕ್ಷೇತ್ರದ ಮತದಾರರಿಗೆ ಅಭಿನಂದಿಸ್ತೇನೆ. ನಮ್ಮವ್ರನ್ನ ನೀವು ಗೆಲ್ಸ್ಕೊಟ್ಟಿದ್ದೀರಿ, ನೀವು ನಮ್ಮವ್ರನ್ನ ಗೆಲ್ಸ್ಕೊಟ್ಟಿದ್ದೀರಿ ನೀವು. ಹಾಗಾಗಿ ನಿಮ್ಮ ಸೊಸೈಟಿಯ ಮತದಾರರುಗಳು ಅಭಿನಂದನೆಗೆ ಅರ್ಹರು. ನಿಜವಾಗಿ ಬಿಜೆಪಿ ಮೇಲೆ ವಿಶ್ವಾಸ ಇಟ್ಟಿದ್ದಾರೆ, ಘೋಟ್ನೇಕರ್ ಅವ್ರ ಮೇಲೆ, ಸುನಿಲ್ ಹೆಗ್ಡೆ ಮೇಲೆ ವಿಶ್ವಾಸ ಇಟ್ಟಿದ್ದಾರೆ, ನಿಮ್ಮೆಲ್ಲರ ಮೇಲೆ ವಿಶ್ವಾಸ ಇಟ್ಟಿದ್ದಾರೆ. ಹಾಗಾಗಿ ನಾನು ನಿಮ್ಮೆಲ್ಲರಿಗೆ ಅಭಿನಂದಿಸ್ತೇನೆ. ಕ್ಷೇತ್ರದ ಆ ಸೊಸೈಟಿಯ ಮತದಾರರಿಗೆ ಅಭಿನಂದಿಸ್ತೇನೆ.
ಸೊಸೈಟಿ ಅವ್ರಿಗೆ ಹೇಳ್ತಾ ಇದ್ದೇನೆ, ನೀವೆಲ್ಲ ಸೊಸೈಟಿ ಅವ್ರು ಎಚ್ಚೆತ್ರಿ, ಒಂದು ಯೂನಿಯನ್ ಮಾಡ್ರಿ. ಗೊಟ್ಟೆಗಾರವ್ರು ಇರ್ತಾರೆ ಕೆಡಿಸಿ ಬ್ಯಾಂಕ್ನಲ್ಲಿ, ಕೆಡಿಸಿ ಬ್ಯಾಂಕ್ನಲ್ಲಿ ಫಂಡ್ ಇದೆ. ನಾವೆಲ್ಲರೂ ಸೇರಿ ಸೊಸೈಟಿಯ ಮೂಲಕ ಕಾಳಿ ನದಿ ನೀರಾವರಿ ಯೋಜನೆಯನ್ನ ತರುವಂತ ಕೆಲಸಗಳನ್ನು ನಾವು ಮಾಡುವ. ಅವಾಗ MLA ಬುದ್ಧಿ ಬರ್ತದೆ ನೋಡುವ. ಈ ರೀತಿಯ ಜೀವನ ಒಂಬತ್ತೊಂಬತ್ತು ಸಲ MLA ಆಗಿ 45 ವರ್ಷ ಮಾಡಿದ್ರೆ ಘನಂದಾರಿ ಕೆಲಸ ಅಲ್ಲ. ಏನ್ ಮಾಡಿದ್ರಿ? ದೇಶಪಾಂಡೆ ಮೊದಲನೇ ಸಲ MLA ಆದಾಗ ಹುಟ್ಟಿದಂತ ಮಗು ಇವತ್ತು 50 ವರ್ಷ ಅವನಿಗೆ. ಅವನ ಮಕ್ಕಳಿಗೆ ಇಲ್ಲಿ ಒಳ್ಳೆ ಹಾಸ್ಪಿಟ್ಲ್ ಇಲ್ಲ, ಅವನ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಸಂಸ್ಥೆಗಳಿಲ್ಲ, ಅವನ ಮಕ್ಕಳಿಗೆ ಇಲ್ಲಿ ಉದ್ಯೋಗಗಳಿಲ್ಲ. ಅವನ ಮಕ್ಕಳಿಗೆ ಅವ್ರು ಹೋಗಿ ಬೇರೆ ಊರಿಗೆ ಕೆಲಸ ಮಾಡ್ಬೇಕು. ಎಷ್ಟೋ ಜನ ನಮ್ಮಲ್ಲಿ ದವಾಖಾನೆಗಳಲ್ಲಿ ಸಾಯುವಂತ ಪರಿಸ್ಥಿತಿ ಇವತ್ತಿನ ದಿನ ಬಂದಿದೆ. ಈ ಎಲ್ಲ ಕೆಲಸ ಬಿಟ್ಟು MLA ಅವರು ಕೂತ್ಕೊಂಡು ಸೊಸೈಟಿ ಸೆಕ್ರೆಟರಿ ಕರೆದು ಮತ್ತೊಬ್ಬರಿಗೆ ಕರೆದು ಧಮಕಿ ಕೊಡುವಂತ ಕೆಲಸ ಮಾಡಬೇಡ್ರಿ. ಸನ್ಮಾನ್ಯ ದೇಶಪಾಂಡೆ ಅವರೇ, 9 ಸಲ ಆಗಿದ್ರಿ, 9 ಸಲ ಆಗಿ ಕೊನೆ ಉಳಿದಿದೆ ಇದು 2-3 ವರ್ಷ. ಇವಾಗಾದ್ರೂ ಒಳ್ಳೆ ಕೆಲಸಗಳನ್ನು ಮಾಡುವಂತ ಕೆಲಸ ಆಗ್ಬೇಕು. ಅದಕ್ಕೆ ನಿಮ್ಮ ಸೊಸೈಟಿ ಡೈರೆಕ್ಟರ್ಗಳಿಗೆ ಹೇಳ್ತಾ ಇದ್ದೇನೆ, 5 ವರ್ಷ ಉಳಿರಿ, 50 ವರ್ಷ ಉಳಿರಿ, ಜನ ನೆನಪಿಡುವ ಹಾಗೆ ನಿಮ್ಮ ಅವಧಿಯನ್ನು ಮಾಡ್ರಿ. ಈ ದೇಶಪಾಂಡೆ ಅವ್ರು ಮಾಡಿದಾಗ ಅವಧಿ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಅದಕ್ಕೆ ನಿಮ್ಗೆ ಹೇಳ್ತಾ ಇದ್ದೇನೆ, ಇವತ್ತಿನ ಈ ಸಭೆಯಲ್ಲಿ ನಿಮ್ಗೆ ಹೇಳುವುದು ಇಷ್ಟೇ ಏನಂದ್ರೆ, ಒಂದು ಕ್ರಾಂತಿಕಾರಿ ಬದಲಾವಣೆಗಳನ್ನು ಮಾಡಿ. ಗೊಟ್ಟೇಕರ್ ಅವರಿದ್ದಾರೆ, ಕೆಡಿಸಿ ಬ್ಯಾಂಕಿನ ಸವಲತ್ತುಗಳನ್ನು ತಗೊಳ್ರಿ. ಕೆಡಿಸಿ ಬ್ಯಾಂಕಿನ ತಗೊಂಡು ಸೊಸೈಟಿಯನ್ನು ಅಭಿವೃದ್ಧಿ ಪಡಿಸುವ ಸಂಗಡ ಪ್ರತಿಯೊಂದು ರೈತನಿಗೆ, ರೈತ ಕುಟುಂಬಕ್ಕೆ ಮುಂದಿನ ದಿನಗಳಲ್ಲಿ ಸೊಸೈಟಿನೇ ನನಗೆಲ್ಲ ಅನ್ನುವಂಥದ್ದಕ್ಕೆ ಆಗುವ ನಿಟ್ಟಿನಲ್ಲಿ ನೀವೆಲ್ಲ ಕೆಲಸ ಮಾಡಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಸನ್ಮಾನ್ಯ ಕಾಗೇರಿ ಅವರು ಇವತ್ತು ಬಂದಿದ್ದಕ್ಕಾಗಿ ಅವರಿಗೂ ಸಹ ಅಭಿನಂದಿಸುತ್ತಾ ನಿಮ್ಗೆಲ್ಲರಿಗೂ ಅಭಿನಂದಿಸಿ ನನ್ನ ನಾಲ್ಕು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕರ್ನಾಟಕದಲ್ಲಿ ಅಷ್ಟಲ್ಲ, ಇಡೀ ಭಾರತ ದೇಶದಲ್ಲಿ ಹೆಚ್ಚಿನ ಏನಾದರೂ ಸಾಲ ಕೊಟ್ಟಿದ್ದಿದ್ರೆ ಅದು KDCC bank ಮತ್ತು ನಿಮ್ಮ ಸೊಸೈಟಿ ಮೂಲಕ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಯಾಕಂತಂದ್ರೆ ಇವತ್ತು ಹಳ್ಳಿ ಇಡೀ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿನ ಹೆಚ್ಚಿನ ಸಾಲ ಕೊಟ್ಟಿದ್ದಿದ್ರೆ ಏನಾರ ಇದ್ರೆ ಅದು ಹಳಿಯಾಳದಲ್ಲಿ ಅಂತ ತಿಳ್ಕೊಳ್ಳಿ. ಹಳಿಯಾಳದಲ್ಲಿ ಈ ರೀತಿ ಹೆಚ್ಚಿನ ಪ್ರಮಾಣದಲ್ಲಿ ಸಾಲ ಕೊಟ್ಟ ರೈತರ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿ ಉಳಿಬೇಕಂತೇಳಿ ನಾವೆಲ್ಲ ಇವತ್ತು ನಾವು ಕೆಲಸ ಮಾಡ್ತಾ ಇದ್ದೇವೆ.